ಹನುಮಂತು ತಂದೆ ಮೇಘಪ್ಪ ಅವರು ನನ್ನ ಮಗ ಬಿಗ್ ಬಾಸ್ನಲ್ಲಿ ಚೆನ್ನಾಗಿ ಆಟ ಆಡಕತ್ತಾನ, ನಮಗೂ ಅವನ ಆಟ ಚಲೋ ಅನಿಸೈತಿ ಅಂತ ಹೇಳಿದ್ರು. ಮಾಧ್ಯಮದವರು ನಿಮ್ಮ ಮಗ ಗೆಲ್ಲಬಹುದಾ ಅಂತ ಕೇಳಿದ ಪ್ರಶ್ನೆಗೆ ಹೆಂಗ್ ಹೇಳೋದ್ರಿಪ್ಪ, ಗೆಲ್ಲಬೇಕು ಅನ್ನೋದು ಪರಮಾತ್ಮನ ಆಟ ಅಂತ ಹೇಳಿದ್ರು. ನಂತರ ಮಾತಾಡಿದ ಹನುಮಂತನ ತಾಯಿ ಶೀಲಮ್ಮ, ಮನೆಯಲ್ಲಿ ಮಗ ಇಲ್ಲ ಅಂತ ನಮಗೆ ಬೇಜಾರಿದೆ, ಆದರೆ ಬಿಗ್ ಬಾಸ್ ಮನೆಗೆ ಹನುಮಂತನನ್ನ ನಾವೇ ಕಳಿಸಿದ್ದೇವೆ, ಅದಕ್ಕೆ ನಮಗೆ ಬೇಜಾರೇನೂ ಇಲ್ಲ. ಬಿಗ್ ಬಾಸ್ ಮನೆ ಬಿಟ್ಟು ಬಂದ ಮೇಲೆ ಅವನು ನಮ್ಮ ಮಗನೇ. ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ಮಗ ಚಲೋ ಆಡ್ತಿದ್ದಾನೆ, ಮಗ ಗೆದ್ದು ಬರಲಿ ಎಂದು ನಾವು ಹಾರೈಸುತ್ತೇವೆ ಎಂದಿದ್ದಾರೆ. ಪ್ರತಿದಿನ ಟಿವಿಯಲ್ಲಿ ಮಗನನ್ನ ನೋಡ್ತೇವೆ, ಆಗ ನಮಗೆಲ್ಲ ಮಗ ಮನೆಗೆ ಬಂದ ಅಂತ ಅನಿಸ್ತತಿ. ಟಿವಿಯಲ್ಲಿ ನಾವು ಅವನನ್ನ ನೋಡ್ತೇವೆ, ಆದ್ರೆ ಅವನು ನಮ್ಮನ್ನ ನೋಡಲ್ಲ. ನನ್ನ ಮಗ ಈಗ ಚೆನ್ನಾಗಿ ಆಡುತ್ತಿದ್ದಾನೆ. ಬಿಗ್ ಬಾಸ್ ಮನೆಯಲ್ಲಿ ಮುಖ ಚಿಕ್ಕದಾಗಿ ಮಾಡಿಕೊಂಡಾಗ ಬೇಜಾರಾಗುತ್ತೆ. ಅವನ ಗೆಳೆಯ ಹೋದ್ಮೇಲೆ ಸ್ವಲ್ಪ ಬೇಜಾರ್ ಮಾಡಿಕೊಂಡ ಹಾಗೆ ಕಾಣ್ತಿದ್ದಾನೆ. ಮುಂದೇನಾಗುತ್ತೆ ಅಂತ ದೇವರ ಇಚ್ಛೆ, ನೋಡೋಣ ಅಂತ ಹೇಳಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಇರೋರೆಲ್ಲ ನನ್ನ ಮಕ್ಕಳೇ, ಯಾರೆಲ್ಲ ಗೆದ್ರು ನಮ್ಮ ಮಕ್ಕಳೇ, ಯಾರೇ ಗೆದ್ರು ನಮ್ಗೆ ಖುಷಿ ಆಗ್ತದೆ. ಬಿಗ್ ಬಾಸ್ ಶೋನ ನಾವು ಪ್ರತಿದಿನ ನೋಡ್ತೇವೆ, ಅದನ್ನ ನೋಡಿಯೇ ಮಲಗ್ತೇವೆ ಅಂತ ಹೇಳಿದ್ರು.
ಯಾರು ಗೆದ್ದು ಬಂದರು ನನ್ನ ಮಗನೂ ಅಷ್ಟೇ, ಯಾವ ಮಗರು ಅಷ್ಟೇ, ನಮ್ಗೆ ಅಷ್ಟು ಮಕ್ಳು ಒಂದೇ ಅಂಥೇಳಿ ಅನ್ನಕತ್ತೀವಿ ರೀ ಸರ. ಅಷ್ಟು ಮಕ್ಳು ಅಷ್ಟೇ ಅಂಥೇಳಿ ನಾವು ಬಗಸಾಕತ್ತೀವಿ. ಎಲ್ಲಾರು ಬಂದರು ಒಂದೇ ತಾಯಿ ಮಕ್ಕಳಾಗಿ ಆಡಿ ಬಾರಪ್ಪ ಅಂಥೇಳಿ ಅಂದೀವಿ ಆವಾಗ. ಆಪ.
ಫ್ರೆಂಡ್ಸ್, ಹನುಮಂತ ಗೆಲ್ಲಲು ನಿಮ್ಮ ಸಹಾಯ ಅತ್ಯವಶ್ಯಕ. ಅತಿ ಹೆಚ್ಚು ಓಟುಗಳಿಂದಾನೇ ಅವನು ಗೆಲ್ಲುತ್ತಾನೆ. ನೀವೆಲ್ಲ ಸಪೋರ್ಟ್ ಮಾಡಿದರೆ ಒಬ್ಬ ಹಳ್ಳಿ ಪ್ರತಿಭೆಗೆ ನಾವೆಲ್ಲ ಗೌರವ ತಂದು ಕೊಟ್ಟಂತಾಗುತ್ತದೆ. ಧನ್ಯವಾದಗಳು.